ಜೀವನ ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನೀನೇ ಜೀವನ, ನೀನೇ ಜೀವನ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ಮನದಲ್ಲೂ ನೀನೇ, ಮನಸ್ಸಲ್ಲೂ ನೀನೇ, ನೀನಿರದೆ ಇರಲಾರೆ ನಾನು. ಮನಸ್ಸಲ್ಲೂ ನೀನೇ, ಮನಸ್ಸಲ್ಲೂ ನೀನೇ, ಮನದಲ್ಲೂ ನೀನೇ, ಮನಸ್ಸಲ್ಲೂ ನೀನೇ, ನೀನಿರದೆ ಇರಲಾರೆ ನಾನು. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ಸುವರ್ಣ! ಓ, ಇಲ್ಲಿಯವರೆಗೆ ಬಂದಿದೆ ನಿಮ್ಮ ಪ್ರೇಮದ ನಾಟಕ. ಸುವರ್ಣ, ಇವರು ಅಗರ್ಭ ಶ್ರೀಮಂತರು, ಮೇಲಾಗಿ ಊರ ದೊರೆ ಅಂತಿರುವ ಪೊಲೀಸ್ ಪಾಟೀಲ್ ರಾಮಜ್ಜನ ಮಗ. ಇಂಥವರ ಸ್ನೇಹ ಬೆಳೆಸುವುದು, ಕಾಗೆ ಕೋಗಿಲೆ ಆಗುವುದು ಎರಡೂ ಒಂದೇ. ಸುವರ್ಣ, ಶ್ರೀಮಂತರಾದ ಇವರಿಗೆ ವರದಕ್ಷಿಣೆ ಕೊಡೋ ಶಕ್ತಿ ನಮಗಿಲ್ಲಮ್ಮ, ನಮಗಿಲ್ಲ. ಬಾ ತಂಗಿ, ಹೋಗೋಣ.
ಎಲ್ಲೋ ಜಗನ್ನಾಥ್, ನಾನು ಶ್ರೀಮಂತನೆಂಬ ಅಹಂಕಾರ ನನಗಿದ್ದರೆ ನಿನ್ನ ಜೊತೆ ನಾನು ಸ್ನೇಹ ಬೆಳೆಸುತ್ತಿರಲಿಲ್ಲ ನೋಡು ಜಗನ್ನಾಥ್. ನಿನ್ನಲ್ಲಿ ಹಣ, ನೀನೊಬ್ಬ ಶ್ರೀಮಂತ ಅನ್ನೋದು ನನಗೆ ಗೊತ್ತು. ಆದರೆ ವರದಕ್ಷಿಣೆ ಮಾತ್ರ ನಿನ್ನಲ್ಲಿ ಕೇಳಲ್ಲ. ಏಕೆಂದರೆ ನಮ್ಮ ಮನೆಯಲ್ಲಿ ವರದಕ್ಷಿಣೆ ಬಗ್ಗೆ ವಿರುದ್ಧವಿದೆ. ಜಗನ್ನಾಥ್, ನಮ್ಮ ಮನೆಗೆ ತಕ್ಕ ಒಂದು ಸುಂದರವಾದ ಒಂದು ಹೆಣ್ಣು ಇದ್ದರೆ ಅದೇ ವರದಕ್ಷಿಣೆ ಎಂದು ತಿಳಿದುಕೊಳ್ಳುತ್ತಾರೆ. ಈಗಲ್ಲ ನೀವು ಮಾತು ಕೊಡುವನು ಜಗನ್ನಾಥ್.
ಸುನೀಲ್, ಇದ್ದ ವಿಷಯವನ್ನು ಹೇಳಿದ್ರೆ ನಿನ್ನ ಮನಸ್ತಾಪವಾಗಬೇಕಾಗುತ್ತದೆ ಅಂತ.
ಹೇಳು ಜಗನ್ನಾಥ್, ಯಾವ ವಿಷಯ?
ನೋಡು ಸುನೀಲ್, ನಿಮ್ಮ ತಮ್ಮ ಬಸವರಾಜ್ ಮತ್ತು ನಿನ್ನ ಅತ್ತಿಗೆ ಸಾವಿತ್ರಮ್ಮ ಈ ಮದುವೆಗೆ ಖಂಡಿತ ಒಪ್ಪಲಾರರು. ಪಾಪ್, ನಾನೇನು ತಪ್ಪು ಮಾಡಿದರೆಂದು ನನ್ನ ಮೇಲೆ ಹೀಗೆ ಹಾಗೆ ಸಾಧಿಸುತ್ತಿದ್ದಾರೋ ಏನು. ನಿಮ್ಮ ತಮ್ಮ ಮತ್ತು ನಿನ್ನ ಅತ್ತಿಗೆ ಈ ಮದುವೆಗೆ ಒಪ್ಪದಿದ್ದರೆ ನಿನ್ನ ಅಣ್ಣ ಮತ್ತು ನಿನ್ನ ತಂದೆಯೂ ಸಹ ಈ ಮದುವೆಗೆ ಒಪ್ಪಲಾರರು. ಆಗ ಮದುವೆ ನಿಂತು ಮರ್ಯಾದೆಗೀಡಾದಾಗ ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ಈ ಸಂಬಂಧ ಬಿಡಿಸಿಕೊಳ್ಳುವುದೇ ಒಳಿತು ಎಂದು ನನ್ನ ಅಭಿಪ್ರಾಯ.
ಇಲ್ಲ ಜಗನ್ನಾಥ್, ಯಾರು ಒಪ್ಪಿಗೆ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ಒಪ್ಪಿದರೆ ಒಳಿತು, ಒಪ್ಪದಿದ್ರೆ ಹೋಯ್ತು. ಸುವರ್ಣನನ್ನು ನಾನು ಸ್ವತಃ ರಿಜಿಸ್ಟರ್ ಮ್ಯಾರೇಜ್ ಆಗುತ್ತೇನೆ ಎಂದು ನಿನಗೆ ವಚನ ನೀಡುವ ನೋಡು.
ನೋಡು ಸುನೀಲ್, ನನ್ನ ತಂಗಿ ಏನೂ ಅರಿಯದ ಮುಗ್ಧ ಬಾಲೆ. ಇವಳಿಗೆ ಕಷ್ಟಗಳೆಂಬ ಶಬ್ದವೂ ಸಹ ಇವಳ ಕಿವಿಯ ಮೇಲೆ ಬೀಳದಂತೆ ನೋಡಿಕೊಂಡು ಬಂದಿದ್ದೇನೆ. ಒಂದು ವೇಳೆ ಇವಳಿಗೆ ಮದುವೆ ಮಾಡುವುದೆಂದರೆ ನನಗೆ ಏಕೋ ಮನಸ್ಸಾಗ್ತಾ ಇಲ್ಲ. ಅದು ಅಲ್ಲದೆ ನನ್ನ ತಂಗಿ ಎಂದೊಡನೆ ನಿಮ್ಮ ಮನೆಯಲ್ಲಿ ಇದಿಲ್ಲದ ಕಷ್ಟ ಕೊಟ್ಟರೆ ಮುಂದೆ ನನ್ನ ತಂಗಿಯ ಗತಿ ಏನೆಂದು ಯೋಚಿಸುತ್ತಿರುವೆ.
ಯೋಚನೆ ಮಾಡಬೇಡ ಮಿತ್ರ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಮ ತಂಗಿಯನ್ನು ನಾನು ಪ್ರೀತಿಸ್ತಿದ್ದೇನೆ. ಒಂದು ವೇಳೆ ಈ ಮನೆಯಲ್ಲಿ ಯಾರಾದರೂ ವಿರುದ್ಧವಾಗಿ ನಡೆದರೆ ಒಂದೇ ಮನೆ ಒಡೆದು ನುಚ್ಚು ನೂರು ಮಾಡಿ ಒಂದಾಗಿದ್ದ ಅಣ್ಣ ತಮ್ಮಂದರು ಹಾವು ಮುಂಗುಸಿ ಎಂಬ ಕಾದಡಕ ಹಚ್ಚಿ ಇದಕ್ಕೆ ನಾನೇನಾದರೂ ತಪ್ಪು ನಡೆದರೆ ನನ್ನ ತಂದೆಗೆ ಹುಟ್ಟಿಲ್ಲ ಎಂದು ತಿಳಿದುಕೋ ಜಗನ್ನಾಥ್. ಸುಮ್ಮನೆ ನಿಮ್ಮ ತಂಗಿಯನ್ನು ನನ್ನ ಕೈ ಹಿಡಿಸಿ ಪುಣ್ಯ ಕಟ್ಕೋರೋ ಮರಾಯ.
ಆಗಲಿ ಸುನೀಲ್, ನಿನ್ನ ಮಾತಿನಂತೆ ಇಂದಿನಿಂದಲೇ ಮದುವೆ ಸಿದ್ಧತೆ ಮಾಡೋಣ. ನಡೆ ಸುನಿಲ, ಹೋಗೋಣ.
ಇಲ್ಲ, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ನಾಳೆ ಬರ್ತೀನಿ.
ಹಾಗೆ ಹೋಗ್ತಾ ಇದ್ದೀರಾ? ಅಡ್ಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ.
ಇಲ್ಲ, ಆಮೇಲೆ ಬರ್ತೀನಿ.
ಯಾಲ್ಲಿ ಇಲ್ಲ, ಬರ್ರಿ.